ಆರಂಭಿ ವಂದಿನ ಅಯೋಧ್ಯೆचा ರಾಜ, ಆರಂಭಿ ವಂದಿನ ಅಯೋಧ್ಯೆचा ರಾಜ, ಆರಂಭಿ ವಂದಿನ ಅಯೋಧ್ಯೆचा ರಾಜ, ಆರಂಭಿ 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 ವಂದಿನ ಅಯೋಧ್ಯೆ.
ಓಂ ಶ್ರೀ ನಾಗರಾಜಾಯ ನಮಃ. ನಾಗಾರಾಧನೆಯಲ್ಲಿ ತುಂಬ ವಿಧಾನದ ವಿಧಿವಿಧಾನಗಳು ಅಥವಾ ಸೇವೆಗಳು ಇವೆ. ಅದರಲ್ಲಿ ಮುಖ್ಯವಾಗಿ ಸುಬ್ರಹ್ಮಣ್ಯ ಷಷ್ಠಿ ಮತ್ತು ನಾಗರ ಪಂಚಮಿ ಅಂತ ಹೇಳಿದರೆ ಇಡೀ ಪೃಥ್ವಿಗೆ ವಿಶೇಷವಾದಂಥ ಸೇವೆಗಳು. ನಾಗಾರಾಧನೆ ಅಂತ ಹೇಳಿದರೆ ಪರಶುರಾಮ ಷಷ್ಠಿ ಪ್ರಕಾರ ನಮ್ಮ ಈ ಪ್ರದೇಶದಲ್ಲಿ, ವಿಶೇಷವಾಗಿ ಉಡುಪಿಯಲ್ಲಿ ಒಂದು ನಾಲ್ಕೈದು ಸ್ಥಳಗಳಿವೆ. ಅದರಲ್ಲಿ ಒಂದು ಪ್ರಖ್ಯಾತಿ ಪಡೆದಂಥ ಉಡುಪಿ ನಾಗಬ್ರಹ್ಮಸ್ಥಾನ. ನಾಗಬ್ರಹ್ಮಸ್ಥಾನದಲ್ಲಿ ಸಹಸ್ರಾರು ಭಕ್ತಾದಿಗಳು ಆಗಾಗ್ಗೆ ಪ್ರತಿ ಆದಿತ್ಯವಾರ ದರ್ಶನ ಸೇವೆಗೂ ನಿತ್ಯ ಪೂಜೆಗೂ, ಅದೇ ಪ್ರಕಾರ ಪಂಚಪರ್ವಗಳಲ್ಲಿ ನಾಗರ ಪಂಚಮಿ ಮತ್ತು ಶ್ರೀ ಸುಬ್ರಹ್ಮಣ್ಯ ಷಷ್ಠಿಯ ದಿವಸ ತುಂಬ ವಿಧಿವಿಧಾನಗಳನ್ನು ನಡೆಸಿಕೊಂಡು ಬರುವಂಥ ಈ ಕ್ಷೇತ್ರದಲ್ಲಿ ಭಕ್ತಾದಿಗಳು ಬಂದು ಅನೇಕ ಥರದ ಸೇವೆಗಳನ್ನು ಅವರ ಶಕ್ತಾನುಸಾರ ಕೊಟ್ಟು ಇಲ್ಲಿಂದ ಅನುಗ್ರಹ ಪಡೆದಂಥ ಇತಿಹಾಸವೇ ಇದೆ. ಇದೇ ಪ್ರಕಾರ ಇಲ್ಲಿ ಬಂದು ಸೇವೆ ಮಾಡಿದ್ರಿಂದ ನಮಗೆಲ್ಲರಿಗೂ ಒಳ್ಳೆಯದಾಗಿದೆ ಎಂಬಂಥ ಭಾವನೆಯಲ್ಲಿ ಇನ್ನೂ ಹತ್ತಲವಾರು ಭಕ್ತಾದಿಗಳು ಹೇಳಿದ ಪ್ರಕಾರ ಊರು ಪರ ಊರು ಪರದೇಶಗಳಿಂದಲೂ ಈ ಸ್ಥಳಕ್ಕೆ ಬಂದು ಸ್ಥಳದಲ್ಲಿ ಮಾಡುವಂಥ ಸೇವೆಗಳಲ್ಲಿ ಭಾಗಿಯಾಗಿ ಶ್ರೀ ಸುಬ್ರಹ್ಮಣ್ಯ ದೇವರ ಮತ್ತು ಪಂಚಪರಿವಾರ ದೈವಗಳ ಅನುಗ್ರಹಕ್ಕೆ ಪಾತ್ರರಾಗಬೇ ಪಾತ್ರರಾಗಿಕೊಂಡಿರುವಂಥ ಕುಟುಂಬಗಳು ಹತ್ತಲವಾರು ಇವೆ. ಅದೇ ಪ್ರಕಾರ ಇನ್ನು ಮುಂದಿನ ಭವಿಷ್ಯತ್ತಿನಲ್ಲಿ ಈ ಕ್ಷೇತ್ರ ಇದೇ ರೀತಿ ಬೆಳಗಲಿ. ಅದೇ ಪ್ರಕಾರ ಬಂದಂಥ ಭಕ್ತಾದಿಗಳು ಮಾಡಿದಂಥ ಸೇವೆಯಲ್ಲಿ ಇನ್ನೂ ಅನುಗ್ರಹಿಸಿ ಸನ್ನಿಧಾನ ಅನುಗ್ರಹಿಸಿಕೊಂಡು ಆ ಭಕ್ತಾದಿಗಳಿಗೂ ಅವರವರು ಮಾಡುವಂಥ ಉದ್ಯೋಗ ವ್ಯವಹಾರಗಳು ಸಾಂಸಾರಿಕ ಜೀವನದಲ್ಲಿ ಅತಿ ಉನ್ನತವಾದಂಥ ರೀತಿಯಲ್ಲಿ ಅನುಗ್ರಹಿಸಿಕೊಂಡು ಎಲ್ಲರಿಗೂ ಸದಾ ಹರಸಲಿ ಎಂಬಂಥ ಪ್ರಾರ್ಥನೆಯೊಂದಿಗೆ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಪನ್ನಗ ಬಾರಿ ಇತಿಹಾಸ ಇತ್ತಿನ ಒಂಜಿ ನಾಗ ಸ್ಥಾನ. ಮೂಲು ನಾಗೆ ನಾಗೆ ಬೊಕ್ಕ ಬ್ರಹ್ಮಲಿಂಗೇಶ್ವರ ಅಂಚನೆ ತಿರ್ತುಡು ಕಲ್ಕುಡಿ ಬಾರಿ ಪವರ್ಫುಲ್ ಆಯಿನಂಚಿತ್ತಿನ ದೇವೆರ್ ಮುಲ್ಪ. ದುಂಬು ಎಂಕಲ ಅಜ್ಜೆರ್ ಮುಲಿ ತಮ್ಮ ಮಾಡುಪ್ಪನಗ ಮುಲ್ಪ ಬತ್ತುದು ಚಾಕಿರಿ ಮಲ್ತೊಂತೆರ್. ಸಾಧಾರಣ ಒಂಜಿ ಎಲ್ಪ ವರ್ಷ ಮುಟ್ಟ ಆವೊಂದು ಬತ್ತನಾರ್ ಬತ್ತುದು. ಐಡ್ ಬೊಕ್ಕ ಎನ್ನ ಮಾಮ ಅಲೆಯೂರು ಉದಯ ಶೇರಿಗಾರ್ ಪನ್ಪಿನಾರ್ ಒಂಜಿ ಐನಾಜಿ ವರ್ಷ ಅದು ಇತ್ತೆಲ ಬರ್ಪೆರ್. ಇತ್ತೆ ಕಾಲ ಆ ಉಂದೆಟ್ಟುಗೋಸ್ಕರ ಅದು ಪಿದಯಿ ಪೋವೊಂದುಲ್ಲೆರ್. ಯಾನ್ ಆ ಚಾಕ್ರಿನ್ ಮಲ್ತೊಂದುಲ್ಲೆ. ಯಾನ್ ಬತ್ತುದು ಮುಲ್ಪ ಒಂಜಿ ಪತ್ತು ವರ್ಷ ಮುಟ್ಟ ಮುಟ್ಟ ಆವೊಂದು ಬತ್ತುಂಡು. ಮುಲ್ಪ ಯಾನ್ ಯಾಪ ಮುಲ್ಲು ದಾದ ಕೈ ಮುಗಿತದ ಎಂಕುಲು ಸೇವೆ ಮಲ್ತನ ಅವು ಎಂಕಲೆಗ್ ಐತ ಪ್ರತಿಫಲ ಯಾಪಲ ದೇವೆರ್ ಕೊರೊಂದೇ ಉಲ್ಲೆರ್.
ಉಡುಪಿ ಕ್ಷೇತ್ರ ಒಂದು ರಜತ ಪೀಠಕ್ಕೆ ಬಹು ಪ್ರಾಮುಖ್ಯವಾದಂಥ ಕ್ಷೇತ್ರ. ಆ ರಜತ ಪೀಠದಲ್ಲಿ ರಾರಾಜಿಸುತ್ತಿರುವ ಶ್ರೀಕೃಷ್ಣ ಪರಮಾತ್ಮನ ಈ ಜಾಗದಲ್ಲಿ ಹಲವಾರು ನಾಗಾರಾಧನೆ ಮಾಡುವಂಥ ಸ್ಥಳಗಳಿವೆ. ಅದೇ ರೀತಿ ನಮ್ಮ ಶ್ರೀಯುತ ನಮ್ಮ ಹಿರಿಯರಾದ ಶ್ರೀ ಕೆ ವಾಸುದೇವ ಪೈಗಳು ಹೇಳಿದ ಹಾಗೆ ತಾಂಗೋಡು, ಮಾಂಗೋಡು, ಸಗ್ರಿ, ಅದೇ ರೀತಿಯಲ್ಲಿ ನಮ್ಮ ಈ ಕ್ಷೇತ್ರ ಇದು ಬಹಳ ಪ್ರಾಮುಖ್ಯವಾದಂಥ ಕೆಲವು ಕ್ಷೇತ್ರಗಳು. ಇಲ್ಲಿ ಸಾವಿರಾರು ಜನಗಳು ಬಂದು ಶ್ರೀದೇವರ ದರ್ಶನ ಪಡೆದುಕೊಂಡು ಪ್ರಸಾದ ತೆಗೆದುಕೊಂಡು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಈ ದೇವರ ಹತ್ರ ಹೇಳಿ ತುಂಬ ಜನ ಹೋಗಿ ತುಂಬ ಜನರ ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಆದಂತಹ ಒಂದು ಇತಿಹಾಸ ಇಲ್ಲಿ ಉಂಟು. ಹಾಗಾಗಿ ಈ ಕ್ಷೇತ್ರದಲ್ಲಿ ಪ್ರಾಮುಖ್ಯವಾಗಿ ಸೃಷ್ಟಿ ಮತ್ತು ನಾಗರ ಪಂಚಮಿ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ನಡೀತದೆ. ಸುಮಾರು ಸರಿಸುಮಾರು ಒಂದು ಎರಡು ಸಾವಿರದಿಂದ ಎರಡೂವರೆ ಸಾವಿರ ತನಕ ಜನ ಅನ್ನ ಸಂತರ್ಪಣೆಯಲ್ಲಿ ಭಾಗಿಯಾಗ್ತಾರೆ. ಅದೇ ರೀತಿಯಲ್ಲಿ ಸಂಜೆ ಐದು ಗಂಟೆಗೆ ನಾಗ ಸಂದರ್ಶನ ಸೇವೆಯು ಈ ಕ್ಷೇತ್ರದಲ್ಲಿ ನಡೀತದೆ. ಸಾವಿರಾರು ಭಕ್ತಾಭಿಮಾನಿಗಳು ಬರ್ತಾರೆ. ಅದೇ ರೀತಿಯಲ್ಲಿ ಇವತ್ತಿನ ಈ ನಾಗರ ಪಂಚಮಿಯ ಒಂದು ಒಳ್ಳೆಯ ಒಂದು ವಾತಾವರಣದಲ್ಲಿ ಈಗ ತಾನೇ ಸಾಧಾರಣವಾಗಿ ಒಂದು ಎರಡು ಸಾವಿರ ಜನ ಅನ್ನ ಸಂತರ್ಪಣೆ ಅನ್ನ ಸಂತರ್ಪಣೆಯಲ್ಲಿ ಭಾಗಿಯಾಗಿದ್ದಾರೆ. ಅದೇ ರೀತಿಯಲ್ಲಿ ಇನ್ನು ಈಗ ಐದು ಗಂಟೆಗೆ ಈ ನಾಗ ಸಂದರ್ಶನ ಸೇವೆ ಜರುಗ್ತದೆ. ಹಲವಾರು ಭಕ್ತಾಭಿಮಾನಿಗಳು ಬರ್ತಾರೆ. ನಾವು ಇಷ್ಟೇ ಹೇಳ್ಬೋದು, ಈ ಕ್ಷೇತ್ರದಿಂದ ನಮಗೆಲ್ಲರಿಗೂ ಒಳ್ಳೆಯದಾಗಿದೆ. ನಮ್ಮ ಏನು ಕಷ್ಟ ಕಾರ್ಪಣ್ಯ ಅಥವಾ ನಮ್ಮ ಏನು ಇಚ್ಛೆ ಉಂಟು ಅದು ಈಡೇರಿದಂಥ ಈ ಸುಬ್ರಹ್ಮಣ್ಯ ಸ್ಥಾನದಲ್ಲಿ ಈ ಈ ಪವಿತ್ರ ಜಾಗದಲ್ಲಿ ನಮ್ ನಿಲ್ತು ನಮಗೆ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ. ನಮ್ಮದು ಅರಿಕೆ ಇಷ್ಟೇ, ತಾವೆಲ್ಲರೂ ಬನ್ನಿ ಈ ಕ್ಷೇತ್ರಕ್ಕೆ, ತಮ್ಮ ತಮ್ಮ ಏನು ಸೇವೆ ಉಂಟು ಕ್ಷೇತ್ರದಲ್ಲಿ ಮಾಡಿ ಆ ಈ ಕ್ಷೇತ್ರದ ಈ ದೇವರ ಒಂದು ಅನುಗ್ರಹವನ್ನು ಪಡೀರಿ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ. ನೀವೆಲ್ಲರೂ ಬನ್ನಿ. ಸ್ವಾಗತ, ಸುಸ್ವಾಗತ.
ನನಗೆ gundibailu ನಾಗ ದೇವಸ್ಥಾನದ ಬಗ್ಗೆ ಒಂದೆರಡು ಮಾತನ್ನು ಹೇಳಬೇಕಂತ ಹೇಳಿದಾಗ ನಾನೀಗ ನಿಮ್ಮೊಟ್ಟಿಗೆ ನನ್ನ ಒಂದು ಸಣ್ಣ ಒಂದು ಅನುಭವವನ್ನು ಹೇಳ್ಕೊಳ್ಳಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನನ್ನ ಮಗಳದ್ದು ಇಂಜಿನಿಯರಿಂಗ್ ಆಗಿ ಕ್ಯಾಂಪಸ್ ಬರುವ ಸಮಯ, ಆ ಟೈಮಲ್ಲಿ ತುಂಬ ಗೊಂದಲ ಇತ್ತು ನಮಗೆ. ಮುಂದೆ ಎಂತ ಮಾಡೋದು, ಈ ಸಲ ರಿಸೆಷನ್ ಇದ್ದದ್ರಿಂದ ಸರಿಯಾಗಿ ಕಾಲೇಜಲ್ಲಿ ಯಾವುದು ಕ್ಯಾಂಪಸ್ ಬಂದಿರಲಿಲ್ಲ. ಹುಡುಗಿ ತುಂಬ ಬೇಜಾರಾಗಿತ್ತು. ತುಂಬ ಕಲಿಯೋದ್ರಲ್ಲಿ ಒಳ್ಳೆ ಮಾರ್ಕ್ ಬಂದರೂ ಸಹ ಇಂಥ ಟೈಮಲ್ಲಿ ನಮಗೆ ದೇವರ ಅನುಗ್ರಹ ಇಲ್ಲದಿದ್ದರೆ ತುಂಬ ಏನಾಗ್ತದೆ ಅಂತ ಹೇಳಲಿಕ್ಕೇ ಆಗೋದಿಲ್ಲ. ಆ ಥರ ಗೊಂದಲಮಯದ ವಾತಾವರಣ ಇದ್ದಾಗ ನನ್ನ ಫ್ರೆಂಡ್ ಒಬ್ಬರು, ನೀವೇನು ತಲೆಬಿಸಿ ಮಾಡಬೇಡಿ, ನಾನೊಂದು ಕ್ಷೇತ್ರ ನಿಮಗೆ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತೇನೆ, ಅಲ್ಲಿ ನೀವು ದೇವರ ಹತ್ರ ನಿಮ್ಮ ಎಂಥ ಕಷ್ಟ ಉಂಟು ಅಲ್ಲಿ ಹೇಳ್ಕೊಳ್ಳಿ, ನಿಮಗೆ ಖಂಡಿತ ಪರಿಹಾರ ಸಿಗ್ತದೆ ಅಂತ ನನ್ನ ಫ್ರೆಂಡ್ ಸೀಮಾ ಹೇಳಿದರು. ಆಗ ನಾನು ಮತ್ತು ನನ್ನ ಮಗಳು ಸೇರಿ ಇಲ್ಲಿ ನಾಗದರ್ಶನಕ್ಕೆ ಬಂದ್ವಿ. ಬಂದಾಗ ನಮಗೆ ಕೇಳಿದರು ಏನು ಮಾಡಬೇಕು ಅಂತ. ನನ್ನ ನಾನೊಂದು ತಾಯಿ ಆದವಳು, ನನಗೇನು ಎನಿಸ್ತದೆ, ಈಗ ಕೆಲಸ ಸಿಗದಿದ್ದರೆ ಮುಂದೆ ನಾನು ಮದುವೆಗೆ ಮದುವೆ ಆದರೂ ಮಾಡಿ ಮಾಡುವ ಮಗಳಿಗೆ, ಅಟ್ಲೀಸ್ಟ್ ಆ ಲೈನಲ್ಲಾದರೂ ಹೋಗುವ ಅಂತ ಎನಿಸಿ ಅವಳ ಜಾತಕದ ಪ್ರಕಾರ ಮದುವೆನೂ ಆಗಬೇಕು ಅಂತಲೂ ಇತ್ತು. ಆದ್ರೂ ಒಂದು ಕೆಲಸ ಸಿಗದಿದ್ರೆ ಮುಂದೆ ಎಂತ ಮಾಡೋದು, ಅವಳನ್ನು ವಿದ್ಯಾಭ್ಯಾಸಕ್ಕೆ ಕಳಿಸೋದಾ, ಮದುವೆ ಮಾಡೋದಾ, ಎಂತ ಮಾಡೋದಂತ ತುಂಬ ಗೊಂದಲ ಇತ್ತು. ಆ ಟೈಮಲ್ಲಿ ನಾವು ಇಲ್ಲಿ ಬಂದು ದೇವರ ಹತ್ರ ದರ್ಶನದಲ್ಲಿ ಕೇಳಿದ್ವಿ ಎಂತ ಮಾಡಬೇಕು ಅಂತ. ಆಗ ದೇವರು ನನ್ನ ಮಗಳ ಹತ್ರ ಕೇಳಿದ್ರು, ನಿನಗೆ ಎಂತ ಬೇಕು ಮಗ ಅಂತ. ಅವಳು ಹೇಳಿದ್, ನಾನು ಇಷ್ಟು ಇಂಜಿನಿಯರಿಂಗ್ ಎಲ್ಲ ಕಲ್ತದಕ್ಕೆ ನಂಗೊಂದು ಕೆಲಸ ಬೇಕು, ಕೆಲಸವೇ ಬರ್ತಾ ಇಲ್ಲ, ಎಲ್ಲ ರೌಂಡಲ್ಲಿ ಲಾಸ್ಟ್ ರೌಂಡಲ್ಲಿ ನನಗೆ ಹೋಗ್ತದೆ, ನಾಳೆ ಒಂದು ಲಾಸ್ಟ್ ನಂದು ಅಟೆಂಪ್ಟ್, ನಾಳೆ ಸಿಕ್ಕಿದ್ರೆ ಆಯಿತು, ಇನ್ನು ನಾಳೆಯಿಂದ ಕ್ಯಾಂಪಸ್ ಕ್ಲೋಸ್ ಅಂತ ಹೇಳಿದರು. ಆಗ ಅವಳಿಗೆ ಹೇಳಿದರು, ಇಲ್ಲಿ ಕ್ಷೇತ್ರವನ್ನು ನಂಬಿ ಬಂದಿದೆಯಲ್ಲ, ನಿಮಗೆ ಹದಿನೈದು ದಿನದೊಳಗೆ ಕೆಲಸ ಕೊಡಿಸುವ ಕೆಲ ಜವಾಬ್ದಾರಿ ನಂದು, ನಾನು ನಿನಗೆ ಕೆಲಸ ಕೊಡುವ ಹಾಗೆ ಮಾಡ್ತೇನೆ ಅಂತ ಹೇಳಿ ಅವಳಿಗೆ ಆಶ್ವಾಸನೆ ಕೊಟ್ಟರು. ಹಾಗೆ ನನಗೆ ಹೇಳಿದರು, ತಾಯಿಯಾಗಿ ನೀವು ಏನು ಬೇಡಿದ್ದೀರಾ, ಆ ಈ ಆ ಈಡೇರಿಕೆಯನ್ನು ನಾನು ನಿಮಗೆ ಪೂರೈಸ್ತೇನೆ ಅಮ್ಮ, ಏನು ಹೆದರಬೇಡಿ, ನಿಮ್ಮಿಬ್ಬರದ್ದು ಆಸೆ ಈಡೇರ್ತದೆ ಅಂತ ಹೇಳಿದರು. ನಾವು ಭಾನುವಾರ ಇದನ್ನು ಕೇಳಿ ಅಲ್ಲಿ ಹೋಗಿದ್ವಿ. ಮರುದಿನ ಬೆಳಗ್ಗೆ ನನ್ನ ಮಗಳು ಕಾಲೇಜಿಗೆ ಹೋಗಿ ಕಾಲೇಜ್ ಕ್ಯಾಂಪಸ್ಸಲ್ಲಿ ಲಾಸ್ಟ್ ಆರು ಜನದಲ್ಲಿ ಇಬ್ಬರು ಸೆಲೆಕ್ಷನ್ ಆಗಿದೆ ಅಮ್ಮ, ಅದ್ರಲ್ಲಿ ನಾನೊಬ್ಬಳು ಅಂತ ಹೇಳುವಾಗ ಕ್ಷೇತ್ರದ ಮಹಿಮೆ ಒಂದು ಅಂದರೆ ದೇವರನ್ನು ನಂಬಿ ಬಂದದಕ್ಕೆ ದೇವರು ನಮಗೆ ಯಾವತ್ತೂ ಕೈ ಬಿಡುವುದಿಲ್ಲ. ಆದ್ರೂ ಸಹ ದೇವರಿದ್ದಾನೆ ಅಂತ ಈಗಿನ ಯಂಗ್ ಜನ್ರೇಷನ್ನಿಗೆ ಈ ನಾಗದೇವರು ನಮಗೆ ತೋರಿಸಿಕೊಟ್ರು. ಮತ್ತು ಅದರ ನಂತರ ನಾನು ಸುಮಾರು ಮಂದಿಗೆಲ್ಲ ಇಲ್ಲಿ ಕ ಹೇಳಿದೆ, ನಮಗೆ ಹೀಗೀಗಾಯಿತು, ನೀವು ಸಹ ಹೋಗಿ ನಿಮಗೆ ಖಂಡಿತ ಏನಾದರೂ ಒಂದು ಪರಿಹಾರ ಸಿಗ್ತದೆ ಅಂತ ಹೇಳಿದಾಗ ನಾನು ಕಳಿಸಿದ ಎಲ್ಲ ಸುಮಾರು ಮಂದಿ ಸಹ ಅವರಿಗೆ ಒಳ್ಳೆ ಪರಿಹಾರ ಸಿಕ್ಕಿದೆ. ಹಾಗಾಗಿ ದೇವರು ಯಾವತ್ತೂ ನಮಗೆ ಕೈ ಬಿಡುವುದಿಲ್ಲ ಅನ್ನೋದು ನಮಗೆ ಅಂದರೆ ಮೊದಲಿಂದನೂ ಗೊತ್ತಿತ್ತು. ಅದರಲ್ಲಿ ವಿಶೇಷವಾಗಿ ಈ ನಾಗದೇವರು ನಮಗೆ ಬೇಡಿದ್ದನ್ನು ಕೊಡ್ತಾನೆ, ಅದರಲ್ಲೂ ಫಲದಾಯಕವಾಗಿ ನಮಗೆ ಆದಷ್ಟು ಬೇಗ ನಮಗೆ ಸಿಗುವಂಥ ಒಂದು ಪ್ರಾಪ್ತಿ ಸಿಕ್ಕಿತು ಅಂತ ಹೇಳಿ ನಾನು ಹೇಳಲು ಇಚ್ಛೆ ಪಡ್ತೇನೆ. ಹಾಗಾಗಿ ದೇವರಿಗೆ ನಾವು thanks ಹೇಳುವಷ್ಟು ದೊಡ್ಡವರಲ್ಲ. ಹಾಗಾಗಿ ಯಾವಾಗಲೂ ಆ ದೇವರ ಅನುಗ್ರಹ ನಮ್ಮ ನನ್ನ ಮತ್ತು ನನ್ನ ಕುಟುಂಬದ ಮೇಲೆ ಮತ್ತು ಇಲ್ಲಿ ಬಂದ ಎಲ್ಲ ಭಕ್ತಾದಿಗಳ ಮೇಲೆ ಇರಲಿ ಅಂತ ಪುನಃ ನಾನು ಆ ನಾಗದೇವರಲ್ಲಿ ಪ್ರಾರ್ಥಿಸುತ್ತಾ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಇನ್ನೊಮ್ಮೆ ಹೇಳ್ಕೊಳ್ತೇನೆ.